ತುಮಕೂರನ್ನ ಬೆಂಗಳೂರು ನಾರ್ತ್ ಮಾಡುವಂಥ ಒಂದು ಪ್ರಸ್ತಾಪ Parameshwar ಹೇಳಿರುವಂಥದ್ದು ಸರ್, ಏನು ಕಾಮೆಂಟ್?
ಅಲ್ಲ, ನಾವು ಇದನ್ನು ಬೇಸಿಕ್ಕಾಗಿ ವಿರೋಧ ಮಾಡ್ತೀವಿ. ಯಾವುದೇ ಒಂದು ಜಿಲ್ಲೆಯನ್ನು ಅಥವಾ ಯಾವುದೇ ಒಂದು ನಗರವನ್ನು, ತುಮಕೂರು ಸಿಟಿಯನ್ನು ಬೆಂಗಳೂರು ನಾರ್ತ್ ಅಂತ ಡಿಕ್ಲೇರ್ ಮಾಡೋದ್ರಿಂದ, ಘೋಷಣೆ ಮಾಡೋದ್ರಿಂದ ಅದರಿಂದ ಏನೂ ಡೆವಲಪ್ಮೆಂಟ್ ಆಗಲ್ಲ. ಓನ್ಲಿ ಹೆಸರು ಮಾತ್ರ ಇರುತ್ತೆ. ಹೆಸರು ಬಂದ ತಕ್ಷಣ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋದು ಮೂರ್ಖರ ಲಕ್ಷಣ. ತುಮಕೂರಿಗೆ ಆದ ಒಂದು ಪರಂಪರೆ ಇದೆ. ಇಲ್ಲಿ ಸಿದ್ಧಗಂಗಾ ಮಠ ಇದೆ, ದೇವರಾಯನ ದುರ್ಗ ಇದೆ, ಈ ಕಡೆ ಶಿವಗಂಗೆ ಬೆಟ್ಟ ಇದೆ, ಈ ಕಡೆ ನರಸಿಂಹಸ್ವಾಮಿ, CB Narasimhaswamy ದೇವಸ್ಥಾನ ಇದೆ, ಆಮೇಲೆ ಕಲ್ಪತರು ನಾಡು, ಮತ್ತು ಇದಕ್ಕೆ ಆದ ಒಂದು ಇತಿಹಾಸ ಇದೆ, ಭವ್ಯವಾದ ಒಂದು ಪರಂಪರೆ ಇದೆ.
ತೆಂಗಿನಕಾಯಿ
ಇದನ್ನು ತಗೊಂಡೋಗಿ ನಾವು ತುಮಕೂರು ನಾರ್ತ್ ಅಂತ, ಬೆಂಗಳೂರು ನಾರ್ತ್ ಅಂತ ಸೇರಿಸಿದ ತಕ್ಷಣ ಇಲ್ಲಿ ಯಾವುದೇ ಡೆವಲಪ್ಮೆಂಟ್ ಆಗಲ್ಲ. ಇದು ಓನ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾಗಳದ್ದು ಮಾಡುವಂಥ ಕೆಲಸ ಇದು. ಇದು ನಾವು ರಾಮನಗರ ಜಿಲ್ಲೆ ಮಾಡಿದಾಗ ಕುಮಾರಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದರು, ಶೋಭಾ ಕರಂದ್ಲಾಜೆ ಅವರು ಮಾಡಿದರು.
We at East Point Group of Institutions offer wide range of courses that provide limitless opportunities, building skills
Over 2 decades.
ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡೋದಕ್ಕೆ ಈ ಥರ ಘೋಷಣೆಗಳನ್ನು ಮಾಡ್ತಾರೆ ಅಂತೇಳಿ. ಇವತ್ತು ಸರ್ಕಾರದಲ್ಲಿ 1 ರೂಪಾಯಿ ಹಣ ಇಲ್ಲ ಡೆವಲಪ್ಮೆಂಟ್ ಮಾಡೋದಕ್ಕೆ. ಇವತ್ತು ತುಮಕೂರನ್ನು ಡೆವಲಪ್ ಮಾಡೋದಕ್ಕೆ ಒಂದು 2,000 ಕೋಟಿ ಹಣ ಬೇಕು. ಇದಕ್ಕೆ ಇಲ್ಲಿ ಮೆಟ್ರೋ ಬರಬೇಕು ಅನ್ನೋದಿದೆ, ಕ್ರಿಕೆಟ್ ಸ್ಟೇಡಿಯಂ ಬರಬೇಕು ಇದೆ, ಮತ್ತು ಬೇರೆ ಬೇರೆ ಡೆವಲಪ್ಮೆಂಟ್ಗಳು ಮಾಡಬೇಕು ಅಂತೇಳಿ Parameshwar ಒಂದು ಕಲ್ಪನೆ ಇದೆ. ಅದಕ್ಕೆ ಹಣ ಬೇಕು, ಸಾವಿರಾರು ಕೋಟಿ ಹಣ ಬೇಕು. ಸರ್ಕಾರದಲ್ಲಿ 1 ರೂಪಾಯಿ ಹಣ ಇಲ್ಲ. ಇವತ್ತು ಮಣ್ಣು ಹಾಕಿಸೋದಕ್ಕೂ, ರಸ್ತೆ ಒಳಗಡೆ ಗುಂಡಿ ಬಿದ್ದಿರೋ ಮಣ್ಣು ಹಾಕ್ಸೋದಕ್ಕೂ ಹಣ ಇಲ್ದಲೆ ದಿವಾಳಿ ಆಗಿದೆ ಈ ಸರ್ಕಾರ. ಅದಕ್ಕೆ ಈ ರೀತಿಯ ಸ್ಟಂಟ್ಗಳನ್ನು ಮಾಡ್ತಾರೆ. ಅಂದರೆ ಬೆಂಗಳೂರು ಅಂತ ಹೆಸರು ಕೊಟ್ಟುಬಿಟ್ಟು ಒಂದು ಏನೋ ಒಂದು ಮ್ಯಾಜಿಕ್ ಮಾಡೋ ಥರ, ಮಿಸ್ಮರೈಸ್ ಅಂತ ಹೇಳ್ತಾರೆ ಅದನ್ನು. ಅಂದರೆ ಒಂಥರ ಮ್ಯಾಜಿಕ್ ಮಾಡುವಂಥದ್ದು, ಜನನ ಒಂದು ಮಿಸ್ಮರೈಸ್ ಮಾಡಿ ಭ್ರಮೆಲಿಡುವಂಥ ಕೆಲಸವನ್ನು ಮಾಡುವಂಥದ್ದನ್ನು ಮಾಡಿದ್ದಾರೆ.
ಭ್ರಮೆಲಿಡೋದು ಜನ.
ಯಾವ ಇಂಟೆನ್ಷನಲ್ಲಿ Parameshwar ಸಾಹೇಬರು ಹೇಳಿದ್ರು ಅದು ಗೊತ್ತಿಲ್ಲ. ಆದರೆ ನಾವಂತೂ ಇದನ್ನು ಅತ್ಯಂತ ಕಟುವಾಗಿ ಇದನ್ನು ವಿರೋಧ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ತುಮಕೂರನ್ನ ಯಾವುದೇ ಬೆಂಗಳೂರನ್ನ ನಾರ್ತ್ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ ನಾನು.